A1TV news ವೀಕ್ಷಕರಿಗೆ ಸ್ವಾಗತ. ಎಫ್ಸಿ, ಇನ್ಶೂರೆನ್ಸ್ ಇಲ್ಲದ ವಾಹನಗಳಿಗೆ ಬಿಸಿ ಮುಟ್ಟಿಸಿದ ಪೊಲೀಸ್ ಮತ್ತು ಸಾರಿಗೆ ಇಲಾಖೆ. ಪೊಲೀಸ್ ಹಾಗೂ ಸಾರಿಗೆ ಇಲಾಖೆಯಿಂದ ಜಂಟಿ ಕಾರ್ಯಾಚರಣೆ. ವಾಹನಗಳಿಗೆ ಎಫ್ಸಿ, ಇನ್ಶೂರೆನ್ಸ್ ಸೇರಿದಂತೆ ಇತರೆ ದಾಖಲೆಗಳು ಇಲ್ಲದೆ ಓಡಾಡುತ್ತಿದ್ದ ವಾಹನಗಳನ್ನು ಸಾರಿಗೆ ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ಮಾಡಿ ದಂಡ ಹಾಕಿ ಎಚ್ಚರಿಕೆ ನೀಡಿ ಕಳುಹಿಸಿಕೊಟ್ಟ ಘಟನೆ ಚಿಂತಾಮಣಿ ತಾಲೂಕಿನ ಕಟಮಾಚನಹಳ್ಳಿ ಗೇಟ್ ಬಳಿ ಹಾಗೂ ನಗರ ಭಾಗದ ಕೋಲಾರ ರಸ್ತೆಯಲ್ಲಿ ನಡೆಯಿತು. ಸಹಾಯಕ ಪ್ರಾದೇಶಿಕ ಸಾರಿಗೆ ಇಲಾಖೆ ಅಧಿಕಾರಿ ಬೈರಾರೆಡ್ಡಿ, ಡಿವೈಎಸ್ಪಿ ಮುರಳೀಧರ್, ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಶಿವರಾಜ್ ಸೇರಿದಂತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿ ತಾಲೂಕಿನ ಕಟಮಾಚನಹಳ್ಳಿ ಗೇಟ್ ಬಳಿ ಇಂದು ಬೆಳ್ಳಂಬೆಳಗ್ಗೆ ವಾಹನಗಳು ಪರಿಶೀಲನೆ ಮಾಡಿ ಎಫ್ಸಿ, ಇನ್ಶೂರೆನ್ಸ್, ಡಿಎಲ್ ಇಲ್ಲದವರಿಗೆ ದಂಡ ಹಾಕಿ ವಾಹನಗಳ ಎಲ್ಲಾ ದಾಖಲೆಗಳು ಸರಿಯಾಗಿ ಇಟ್ಟುಕೊಳ್ಳಬೇಕೆಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಮಾತನಾಡಿದ ಸಹಾಯಕ ಪ್ರಾದೇಶಿಕ ಸಾರಿಗೆ ಇಲಾಖೆ ಅಧಿಕಾರಿ ಬೈರಾರೆಡ್ಡಿ, ತಾಲೂಕಿನಾದ್ಯಂತ ಎಫ್ಸಿ, ಇನ್ಶೂರೆನ್ಸ್ ಸೇರಿದಂತೆ ಇತರೆ ದಾಖಲೆ ಇಲ್ಲದ ವಾಹನಗಳನ್ನು ನಾಳೆಯಿಂದ ಸೀಸ್ ಮಾಡಲಾಗುವುದು. ವಾಹನವನ್ನ ಓಡಿಸುವ ಮುಂಚೆ ಪ್ರತಿಯೊಬ್ಬರು ತಮ್ಮ ವಾಹನದ ದಾಖಲೆಗಳನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ದಾಖಲೆ ಇಲ್ಲದ ವಾಹನಗಳನ್ನು ರಸ್ತೆಗೆ ಇಳಿಸಬಾರದು ಎಂದು ಹೇಳಿದರು. ಓವರ್ಲೋಡ್ ಹೋಗುವ ಟಿಪ್ಪರ್ಗಳನ್ನು ಹಿಡಿದು ಅವರಿಗೂ ಸಹ ದಂಡ ವಿಧಿಸಲಾಗುವುದು ಎಂದು ತಿಳಿಸಿದರು.
ಇಲ್ಲ ಅಲ್ಲ, ಇಲ್ಲ ಇಲ್ಲ ಸರ್, ಈಗ ಹಂಗೆ ಅನ್ಕೊಳ್ಳಿ ಸರ್, ಈ ಕಡೆ ನೋಡಿ ಸರ್.
ಸರ್, ಈ ಕಡೆ.
ಹೋಗಿ ಮುಂದೆ ಸರ್. ಯಾವಾಗಲೂ ಫ್ರೀ ಆಗ್ತೀರಾ ಸರ್? ಹೌದಾ? ಎಲ್ಲ ಫ್ರೀನಾ?
ಹ್ಞೂ, ನಾವೇ ಇಟ್ಕೊಂಡಿದೀವಿ.
ಅಲ್ಲ.
ಏ ಇಲ್ಲ, ನಾವು ನನ್ನ ಕಣ್ಣಿಗೆ ಕೊಡ್ಲಿಕ್ಕೆ.
ನೋಡಿ ಸರ್, ಹಂಗೆ ಸರ್, ಹಂಗೆ ಹಂಗೆ ನೋಡ್ಬಿಡಿ ಸರ್, ಹಂಗೆ ನೋಡಿ,
ಹಿಂಗೆ. ಸಾಕು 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 ಒಂದು.
ನೋಡ್ಬಿಡಿ.
ಅರೆ.
ನೀವು
ಬರಲ್ಲ.
ಸೀಟ್ ಬೆಲ್ಟ್ ಒಂದೇ ಒಂದು ಫೈನ್ ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ಕರೆಕ್ಟಾಗಿ ನಂಬರ್ ಹೇಳಪ್ಪ.
ಇವನೇ ಇವರೇ.
ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿದೆ? ಚೆಕ್.
ಗಾಡಿ ನಂಬರ್ ಹಾಕಿ, ಗಾಡಿ ಹಾಕಿ, ಗಾಡಿ 6 ತಿಂಗಳಾಗಿದೆ ಸರ್, ಬಂದು ನಂಬರ್ ಬಂದಿದೆ.
ನಾವು ಪ್ರವಚನ ಕೇಳಬೇಕಿದ್ರಲ್ಲಿ ಎಷ್ಟು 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 ಎಷ್ಟು
ಹಾಕಿದೆ, ಫೈನ್ ಹಾಕಿದ್ದಾರೆ. ಹಾಕಿದೆ, ಹಾಕಿದ್ದಾರೆ.
ಫ್ರೈಲ್ ಹೋಗ್ತದ ಅದಕ್ಕೆ.
ಕ್ಯಾಮರೇ ನೆಟ್ಟಲ್ಲಿ ಚೆಕ್ ಮಾಡು, ನೆಟ್ಟಲ್ಲಿ ಚೆಕ್ ಮಾಡಿ.
ಇಲ್ಲ ಸರ್, ನಾನು ಡೈಲಿ ಅದೇ ಸರ್ ಕೇಳ್ಕೊಂಡು. ಸೆಕೆಂಡ್, ನೀನು ಏನು ಕೇಳ್ತಿದ್ಯಾ ಅನ್ನೋದು ಬೇಕಿಲ್ಲ ನನಗೆ. ಹೆಲ್ಮೆಟ್ಗಿಂತ ಇದು ಇಂಪಾರ್ಟೆಂಟಾ?
ನಿನ್ನ ತಲೆ ನಿನ್ನ ಏನೋ ಆಕ್ಸಿಡೆಂಟ್ ಆದಾಗ ಉಳ್ಸೋದು ಇದ ಹೆಲ್ಮೆಟ್.
ಲೈಟಿಂಗ್
ಏನು ಮಾಡಲಿ? ಅವ್ರು ನಿಂತ್ಕೊಂಡಿರೋದು ನಾವು ಹೇಳಕ್ಕೆ ಡೈರೆಕ್ಷನ್ ಕೊಡೋಕ್ಕಾಗುತ್ತಾ?
ನಾವೇನು ಮಾತಾಡ್ಲಿಲ್ಲ.
ಅವ್ರು ಹೇಳಿ, ನಾನು ಹೇಳ್ತಾ ಇದ್ದೀನಿ, ಕಟ್ತಾ ಇದ್ದೀನಿ ಸರ್. ಜೋರಾಗಿ ಹೇಳ್ತಾರೆ.
ನಮ್ಮ ಮೇಲೆ ಬಂದು
ಕೋಪ ಅಂತಲ್ಲ ಸರ್, ನಾನು ಕೋಪ ಅಂತಲ್ಲ.
ಈ ಕಡೆ ಬನ್ನಿ, ಅಡ್ಡ ಬರುತ್ತೆ.
ಹೇಳ್ತಾ ಇದ್ದೀನಿ ಸರ್. ಏ, ಹೇಳ ಅಂದ್ರೆ ಸಿಮಿಲರ್ ಆಗಿ ಮಾತಾಡ್ಬೋದಾ? ಹೇಳಿ ನೀವೇ. ಅಲ್ಲ, ಇರ್ಲಿ ಸರ್, ನಾನು ಮಾತಾಡ್ತೀನಿ, ಹೇಳ್ತಾ ಇದ್ದೀನಲ್ಲ ಸರ್. ನಾನು ಏನಾದ್ರು ಬೇರೆ ಹೇಳ್ತಾ ಇದ್ದೀನ?
ಹಾಕಪ್ಪ.
99
ಮಿಸ್ಬಿಹೇವ್ ವಿತ್ ಪೊಲೀಸ್ ಆಫೀಸರ್ಸ್ ಅದು ಹಾಕಪ್ಪ.
6130 1.
ಗಾಡಿ ನಂಬರ್ ಹಾಕೋ, ಗಾಡಿ ಹಾಕೋ, ಗಾಡಿ 6 ತಿಂಗಳಾಗಿದೆ ಸರ್ ಬಂದು ನಂಬರ್ ಬಂದಿದೆ.
ಅಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿದೆ? ಚೆಕ್.
ಸ್ವಲ್ಪ.
ಯಾರ್ದು ಅಂತ ಕೇಳಿಲ್ಲ, ಇನ್ಸೂರೆನ್ಸ್ ಇದೆಯಾ ಇಲ್ವಾ ಅಂತ ಕೇಳ್ತಿದ್ದೆ. ಇಲ್ಲ, ಹೋಗಿ ಇಸ್ಕೊಬೋ.
ಇನ್ಶೂರೆನ್ಸ್ ಎಲ್ಲ ಕಣಪ್ಪ, ಇಂದ ಆಗೋಗಿದೆ, ಇನ್ಶೂರೆನ್ಸ್ ಆಗೋಗಿದೆ.
ಸರ್.
ಯಾಕಪ್ಪ
ಇವತ್ತು.
ಅಲ್ಲಪ್ಪ, ನೀನು ಹೆಲ್ಮೆಟ್ ಹಾಕ್ಸೋದು ಇದು ಹಾಕೊಂಡು ಹೋಗ್ತಿಲ್ಲ ಹೆಂಗೆ?
ನಾವು ಪ್ರವಚನ ಕೇಳಬೇಕಿದ್ರಲ್ಲಿ ಎಷ್ಟು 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 ಫ್ರೆಂಡ್ ಗಿಫ್ಟ್ ಕೊಟ್ಟಿದ್ದೆ.
ಹಾಕಿದೆ, ಫೈನ್ ಹಾಕಿದ್ದಾರೆ. ಫೈನ್ ಹೋಗ್ತದ ಅದಕ್ಕೆ.
1000 ಇರ್ಬೋದು ನೋಡಿ ಸರ್. ಬೇಕಾದ್ರೆ ಆರು ಕೇಳ್ತೀನಿ. ಕ್ಯಾಮರೇ ನೆಟ್ಟಲ್ಲಿ ಚೆಕ್ ಮಾಡು, ನೆಟ್ಟಲ್ಲಿ ಚೆಕ್ ಮಾಡಿ. 1000 ರುಪೀಸ್ ಇಲ್ಲ ಸರ್, ನಾನು ಡೈಲಿ ಅದೇ ಸರ್ ಕೇಳ್ಕೊಂಡು.
ನೀನು
ನೀನು ಏನು ಕೇಳ್ತಿದ್ಯಾ ಅನ್ನೋದು ಬೇಕಿಲ್ಲ ನನಗೆ.
ಇದೆ.
ಹೆಲ್ಮೆಟ್ಗಿಂತ ಇದು ಇಂಪಾರ್ಟೆಂಟಾ?
ನಿನ್ ತಲೆ ನಿನ್ನ ಏನಾನ ಆಕ್ಸಿಡೆಂಟ್ ಆದಾಗ ಉಳ್ಸೋದು ಇದ ಹೆಲ್ಮೆಟ್.
ಏನು ಮಾಡಲಿ? ಅವ್ರು ನಿಂತ್ಕೊಂಡಿರೋದು, ನಾವು ಹೇಳಕ್ಕೆ ಡೈರೆಕ್ಷನ್ ಕೊಡೋಕ್ಕಾಗುತ್ತಾ?
ಇಲ್ಲ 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 ಸರ್, ಈಗ ಹಂಗೆ ಅನ್ಕೊಳ್ಳಿ ಸರ್, ಈ ಕಡೆ ನೋಡಿ ಸರ್.
ಇನ್ನೊಂದು ಎಲ್ಲ ಕೊಡು, ಎಲ್ಲ ಒಂದು ಎಲ್ಲ ಎಲ್ಲ.
ಸರ್, ಈ ಕಡೆ.
ಹೋಗಿ ಮುಂದೆ ಸರ್. ಯಾವಾಗಲೂ ಫ್ರೀ ಆಗ್ತೀರಾ ಸರ್? ಇವಾಗ ಎಲ್ಲ ಫ್ರೀನಾ?
ಹ್ಞೂ, ನಾವೇ ಇಟ್ಕೊಂಡಿದೀವಿ ಅವ್ರು.
ಅಲ್ಲ,
ಏ ಇಲ್ಲ, ನಾವು ನನ್ನ ಕಣ್ಣಿಗೆ ಕೊಡ್ಲಿಕ್ಕೆ.
ನೋಡಿ ಸರ್, ಹಂಗೆ ಸರ್, ಈ ಕಡೆ ಹಂಗೆ ಹಂಗೆ ನೋಡ್ಬಿಡಿ ಸರ್, ಹಂಗೆ ನೋಡಿ,
ಬನ್ನಿ ಸರ್. ಹಿಂಗೆ ಸಾಕು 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 ಒಂದೇ.
ನೋಡ್ಬಿಡಿ.
ಸರ್, ನೋ, ನಾವೇನು ಮಾತಾಡ್ಲಿಲ್ಲ.
ಅಲ್ಲ, ಹಾಕಿ ಅವ್ರು ಹೇಳಿ, ಅವರು
ಮೊಬೈಲ್ ನಂಬರ್ ಹೇಳೋದು ಅಷ್ಟೇ.
Argue with police.
ಅವ್ರು ಹೇಳಿ, ನಾನು ಹೇಳ್ತಾ ಇದ್ದೀನಿ, ಕಟ್ತಾ ಇದ್ದೀನಿ ಸರ್ ಅಂತ ಜೋರಾಗಿ ಹೇಳ್ತಾರೆ.
ಜಾಗ ಬಿಡಿ ಸ್ವಲ್ಪ. ಅಲ್ಲ, ಅವಾಗಿಂದಲೇ ನನ್ನ ಹತ್ರ ಕೇಳಿದ್ರು, ನಾನು ಬರ್ಲಿಲ್ವಲ್ಲ, ಅದು ಕೋಪ ಆಗ್ತದೆ.
ಸರ್, ನಾನು ಕೋಪ ಅಂತಲ್ಲ ಸರ್, ನಾನು ಕೋಪ
ಕೇಳಪ್ಪ ಇಲ್ಲಿ, ಕೇಳಪ್ಪ
ಲವ್ ಲವ್
ಅಂತಲ್ಲ,
ಪೊಲೀಸ್ ಆಫೀಸರ್ ಅದು ಒಂದು ಹಾಕಪ್ಪ.
ಈ ಕಡೆ ಬನ್ನಿ, ಅಡ್ಡ ಬರತ್ತ
ಹೇಳ್ತಾ ಇದ್ದೀನಿ ಸರ್. ಅಂದ್ರೆ ಏ ಹೇಳ ಅಂದ್ರೆ ಸಿಮಿಲರ್ ಆಗಿ ಮಾತಾಡ್ಬೋದಾ ತಾವು? ಹೇಳಿದ್ ನೀವೇ. ಅಲ್ಲ, ಇರ್ಲಿ ಸರ್, ನಾನು ಮಾತಾಡ್ತೀನಿ, ಹೇಳ್ತಾ ಇದ್ದೀನಲ್ಲ ಸರ್. ನಾನು ಏನಾದ್ರು ಬೇರೆ ಹೇಳ್ತಾ ಇದ್ದೀನಾ?
ಹಾಕಪ್ಪ ಇದು ಹೇಳ.
99
ಮಿಸ್ಬಿಹೇವ್ ವಿತ್ ಪೊಲೀಸ್ ಆಫೀಸರ್ಸ್ ಅದು ಹಾಕಪ್ಪ.
16130.
ಸ್ಕೂಲ್ ವ್ಯಾನ್ಗಳಲ್ಲಿ ಎರಡು ಬಸ್ಗಳನ್ನ ಚೆಕ್ ಮಾಡಿದ್ದೀವಿ. ಅದರಲ್ಲಿ ಒಂದು ಟ್ಯಾಕ್ಸ್ ಇಲ್ಲ, ಎಫ್ ಸಿ ಇಲ್ಲ. ಸೊ ಅದು ಎರಡು ಗಾಡಿಗಳನ್ನ ನಾವು ಇಲ್ಲಿ ಇಟ್ಕೊಂಡಿದ್ದೀವಿ. ಗಾಡಿ ದಾಖಲೆ ಚೆಕ್ ಮಾಡ್ತಾ ಇದ್ದೀವಿ. ಗಾಡಿ ಅಕಸ್ಮಾತ್ ಯಾವ ದಾಖಲೆ ಇಲ್ಲ ಅಂದರೆ ಗಾಡಿಗಳು ಸೀಸ್ ಮಾಡ್ತೀವಿ. ನಾವು ಕಾರ್ಯಾಚರಣೆ ಮಾಡ್ತೀವಿ, ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ, ನಿರಂತರವಾಗಿ ಮಾಡ್ತೀವಿ.
ಸರ್. ಟಿಪ್ಪರ್ಗಳ ಮೇಲೆ ಎಲ್ಲ ಕಣ್ಣುಗಳು ಬೀಳುತ್ತೆ, ಇಂಥ ಪರಿಸ್ಥಿತಿ ಉಂಟಾಗಿದೆ ಸರ್.
ಹೌದು ಹೌದು ಅವ್ರು ಸೇಫ್ಟಿ ಮೆಜರ್ಸ್ ತಗೊಂಡು ಹೋಗ್ಬೇಕು ಅವರು. ಅವ್ರ ಜೊತೆಗೆ ಏನು ಗೊತ್ತಾ, ಸೇಫ್ಟಿ ಮೆಜರ್ಸ್ ಜೊತೆಗೆ ಪರ್ಮಿಟ್ ಇರಬೇಕು, ಅದು ವೇಟಿಂಗ್ ಬಿಲ್ ಇರಬೇಕು, ಎಲ್ಲ ದಾಖಲೆ ಇಟ್ಕೊಂಡು ಹೋಗ್ಬೇಕು ಅವರು. ಓವರ್ಲೋಡ್ ಆದರೆ ನಾವು ಖಂಡಿತ ಅದನ್ನು ಚೆಕ್ ಮಾಡಿಬಿಟ್ಟು ದಂಡ ಹಾಕ್ತೀವಿ.
ಸ್ಕೂಲೆಲ್ಲ ಅಳವಡಿಸ್ಕೊಂಡು ಎರಡೆರಡು ಮೂರು ಬಸ್ಸುಗಳು ಓಡಿಸ್ತಾ ಇದ್ದಾರೆ ಅಂತ ಮಾಹಿತಿ ಇದೆ ಸರ್.
ಖಂಡಿತ ಕೊಡಿ ಅಂತ ದಾಖಲೆ ಎಲ್ಲ ಏನೋ ಕೊಟ್ಟರೆ ಖಂಡಿತ ನಾವು ಕ್ರಮ ಕೈಗೊಳ್ತೀವಿ. ಎರಡು ಬಸ್ಸು ನಾವು ಕೊಡಿ, ನಾವು ಕಾನ್ಫಿಡೆನ್ಸಲ್ ಆಗಿ ಅದನ್ನು ನಾವು ಕಾರ್ಯಾಚರಣೆ ಮಾಡ್ತೀವಿ.
ಮತ್ತು ದಾಖಲೆಗಳು ಸೂಕ್ತ ಇಲ್ಲ, ಇನ್ಶೂರೆನ್ಸ್ ಇಲ್ಲ, ಎಫ್ ಸಿ ಇಲ್ಲ ಅಂಥ ವಾಹನಗಳು ಸಹ ಜಾಸ್ತಿ ಓಡ್ತಾ ಇದೆ ಈ ಸ್ಕೂಲ್ದು.
ಖಂಡಿತ ನೀವು ಏನೇ ದಾಖಲೆ, ನಾವು ನಿರಂತರವಾಗಿ ನಮ್ಮ ಇಲಾಖೆಯಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಜೊತೆ, ನಮ್ಮ ಪೊಲೀಸ್ಗಳ ಜೊತೆ ನಾವು ನಿರಂತರ ಕೆಲಸ ಮಾಡ್ತೀವಿ. ನಾವು ಇದರ ಬಗ್ಗೆ ಕ್ರಮ ಕೈಗೊಳ್ತೀವಿ. ನಾವು ಮೊನ್ನೆ 31ನೇ ತಾರೀಕು ಲಾಸ್ಟ್ ಒಂದು ರಸ್ತೆ ನೊಂದಿಗೆ ನಾವು ಕಾರ್ಯಾಚರಣೆ ಮಾಡ್ತೀವಿ ಅಂತ. ಅದೇ ದಿವಸ ಇವತ್ತು ನಾವು ನಿನ್ನೆ ಸಾಯಂಕಾಲ ನಾವು ಇದನ್ನು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ನಾವು DSP ಸಾಹೇಬ್ರ ಜೊತೆ ಮತ್ತು ಶಿವರಾಜ್ ಅವರು, ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ಎಲ್ಲ ಸೇರಿ, ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಇನ್ಸ್ಪೆಕ್ಟರು ಎಲ್ಲ ಸೇರಿ ನಮ್ಮ ಇಲಾಖೆ ಜೊತೆಗೆ ಮತ್ತು ನಮ್ಮ ಪೊಲೀಸ್ ಇಲಾಖೆ ಜೊತೆಗೆ ಜಂಟಿಯಾಗಿ ಕಾರ್ಯಾಚರಣೆ ಬೆಳಗ್ಗೆಯಿಂದ ಮಾಡಿದ್ದೀವಿ. ಸುಮಾರು 9:30ಯಿಂದ ಸ್ಟಾರ್ಟ್, 9, 9:30ಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇದ್ರ ಜೊತೆಗೆ ನಾವು ಬರೀ ಹೆಲ್ಮೆಟ್ ಒಂದೇ ಅಲ್ಲ, ಅದ್ರ ಜೊತೆಗೆ ಬೇರೆ ಭಾರಿ ವಾಹನಗಳು, LG ವಾಹನಗಳು, ಆಟೋಗಳಲ್ಲಿ ಲಗೇಜ್ ಹಾಕ್ಕೊಂಡು ಮತ್ತು ಪ್ರಯಾಣಿಕರನ್ನು ವಿತೌಟ್ ಹೆಲ್ಮೆಟ್ಟು ಎಲ್ಲ ಅಂಥ ವೆಹಿಕಲ್ಗಳನ್ನೆಲ್ಲ ಇವತ್ತು ಸುಮಾರು ಒಂದು 100-150 ಗಾಡಿಗಳು ಚೆಕ್ ಮಾಡಿದ್ದೀವಿ. ಅದೇ ಸುಮಾರು ಒಂದು 20-30 ಗಾಡಿಗಳಿಗೆ ಎಲ್ಲ ಚೆಕ್ ರಿಪೋರ್ಟ್ ಕೊಟ್ಟಿದ್ದೀವಿ. ಸೊ ಇದು ನಿರಂತರವಾಗಿ ನಡೀತಾ ಇರುತ್ತೆ, ಇದು ಒಂದೇ ದಿವಸ ಅಲ್ಲ. ಸೊ ಇದರ ಜೊತೆಗೆ ಬೇರೆ ಬೇರೆ ಸಾರ್ವಜನಿಕರು ಸಹ ಅಷ್ಟೇ, ನೀವು ಜವಾಬ್ದಾರಿಯಿಂದ ಅವರವರ ಅವರ ಕೆಲಸಗಳು ಅವರ ಜವಾಬ್ದಾರಿ ಕೆಲಸ ಮಾಡ್ಕೊಂಡಿದ್ರೆ ಎಲ್ಲರಿಗೂ ಅವರ ಕೆಲಸ ಜವಾಬ್ದಾರಿ ಕಮ್ಮಿ ಆಗುತ್ತೆ. ಅದಕ್ಕೆ ಅದೇ ಜೊತೆ ನಮ್ಮ ಚಿಂತಾಮಣಿ ಪತ್ರಕರ್ತರು ಸಹ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದೇ ಥರ ಇನ್ನು ಮುಂದೆ ಸಹ ಸಹಕಾರ ಕೊಟ್ಟು ಇದೇ ಥರ ನೀವು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ ನಿಮ್ಮ ಇದ್ರ ಜೊತೆಗೆ ನಾವೇ ನಿರಂತರವಾಗಿ ಮಾಡಬೇಕು ಅಂತೇನಿಲ್ಲ, ಅವರವ್ರ ಜವಾಬ್ದಾರಿ ಅವರ ಕೆಲಸ ಮಾಡ್ಕೊಂಡು ಹೋದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಸೊ ಇದ್ರ ಉದ್ದೇಶ ಏನಿಲ್ಲ, ಅಪಘಾತಗಳು ಕಮ್ಮಿ ಮಾಡೋದು. ಮತ್ತು ಈ ಇತ್ತೀಚೆಗೆ ಚಿಂತಾಮಣಿಯಲ್ಲಿ ಅತಿ ಹೆಚ್ಚು ಅಪಘಾತಗಳಾಗ್ತಾ ಇದೆ. ಅದನ್ನು ಕಡಿವಾಣ ಮಾಡೋ ಉದ್ದೇಶದಿಂದ ಮತ್ತು ಹೆಲ್ಮೆಟ್ಗಳದ್ದು ಇಂಪಾರ್ಟೆಂಟು. ಅದಕ್ಕೆ ಇವಾಗಲೇ ನಮ್ಮ ಸಾಹೇಬರು ಹೇಳಿದ್ದಾರೆ, 50% ಕಮ್ಮಿ ಆಗಿದೆ. ಇದು ನಿರಂತರವಾಗಿ ನಾವು ಮಾಡ್ತೀವಿ, ಇದು ನಮ್ಮ ಇಬ್ಬರು ಸಹಯೋಗದಿಂದ ಮಾಡ್ತೀವಿ, ಕೆಲಸ ಮಾಡ್ತೀವಿ, ಇನ್ನು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ.
ಆಯಿತಾ? ಇಲ್ಲ ಹೆಲ್ಮೆಟು 2 ದಿನ ಮಾಡಿ 2 ದಿನ ಬಿಟ್ಟಾಕಿದ್ರಿಂದ ಪಬ್ಲಿಕ್ಕು ಮತ್ತೆ ಮರೆತು ಮತ್ತೆ ಹಂಗೆ ಹೋಗ್ತಾ ಇದ್ದಾರೆ. ಪೊಲೀಸವ್ರ ಭಯ ಅನ್ನೋದು ಏನು ಇಲ್ವಾ ಅಂತ ಸರ್?
ಇದರೊಂದಿಗೆ ನಾವಾಗಲೇ ಹೇಳಿದಾಗೆ ಪೊಲೀಸರ ಜವಾಬ್ದಾರಿ ಎಷ್ಟಿದೆಯೋ ಪಬ್ಲಿಕ್ ಜವಾಬ್ದಾರಿನೂ ಅಷ್ಟಿರುತ್ತೆ. ನಮ್ಮ ಪೊಲೀಸ್ದು ಓನ್ಲಿ ಟ್ರಾಫಿಕ್ ರೂಲ್ಸ್ ಒಂದೇ ಡ್ಯೂಟಿ ಇರೋದಿಲ್ಲ, ಬೇರೆ ಬೇರೆ ಡ್ಯೂಟಿಗಳು ಇರ್ತವೆ. ಅದರೊಂದಿಗೆ ಯಾವಾಗ ನಮಗೆ ಸ್ವಲ್ಪ ಯಥೇಚ್ಛವಾಗಿ ಸಿಬ್ಬಂದಿ ಸಿಗ್ತಾರೆ ಅಂಥ ದಿನಗಳಲ್ಲಿ ಇನ್ನು ಮುಂದೆ not only police, traffic ಇವರು RTO ಅವರವರಿಂದ ಸಹಕಾರದಿಂದ ಸಹ ಇದು ಕಂಟಿನ್ಯೂ ಮಾಡ್ತೀವಿ ಅಂತ ನಾನು ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ.
ಸ್ವಲ್ಪ ಕೆಳಗೆ ಇಳಿ ಸ್ವಲ್ಪ.
ಈ ದಿವಸ ಚಿಂತಾಮಣಿ ಪಟ್ಟಣದ ಹೊರವಲಯದಲ್ಲಿ ನಮ್ಮ RTO Byreddy ಸಾಹೇಬರು, ನಮ್ಮ ಇನ್ಸ್ಪೆಕ್ಟರ್ ಆ್ಯಂಡ್ ಸಿಬ್ಬಂದಿಯೊಂದಿಗೆ ಒಂದು ಸ್ಪೆಷಲ್ ಡ್ರೈವ್ ಮಾಡ್ತಾಯಿದ್ದೀವಿ. ಸುಮಾರು ದಿನದಿಂದ ಇತ್ತೀಚೆಗೆ ಡಿಸೆಂಬರಿಂದ ಹೆಲ್ಮೆಟ್ ಕಡ್ಡಾಯ ಮಾಡಿದ ಮೇಲೆ ಅಟ್ಲೀಸ್ಟ್ ಒಂದು 50% ಜನ ಹೆಲ್ಮೆಟ್ ಹಾಕ್ತಿದ್ದಾರೆ. ಬಟ್ ಆದರೆ ಹೆಲ್ಮೆಟ್ ಹಾಕೋದು ನಿಮ್ಮ ಸುರಕ್ಷತೆಗೋಸ್ಕರ, ನಿಮ್ಮ ಜೀವ ರಕ್ಷಣೆಗೋಸ್ಕರ ಅನ್ನೋದು ಮರೆತು ಪೊಲೀಸರಿಗೋಸ್ಕರ, ಪೊಲೀಸ್ ಫೈನ್ ಹಾಕ್ತಾರೆ ಅನ್ನೋ ಉದ್ದೇಶಕ್ಕೆ ನೀವು ಹೆಲ್ಮೆಟ್ ಹಾಕ್ತಿದ್ದೀರಾ, ಇದು ತಪ್ಪು. ಇನ್ನೂ ಕೆಲವರು ಇನ್ನೂ ಮುಂದುವರೆದು ಇಂಥ ಸೊಫಿಸ್ಟಿಕೇಟೆಡ್ ಏರ್ಫೋನ್ಸ್ ಇಟ್ಕೊಳ್ಳೋಕ್ಕೆ ಆಗುತ್ತೆ ಅವ್ರಿಗೆ, ಬಟ್ ಇದು ಹೆಲ್ಮೆಟ್ ಇಟ್ಕೊಳ್ಳೋಕ್ಕೆ ಆಗಲ್ಲ. ಅದಕ್ಕೆ ದಯಮಾಡಿ ಕಂಪಲ್ಸರಿ ನಿಮಗೋಸ್ಕರ, ನಿಮ್ಮ ಫ್ಯಾಮ್ಲಿಗೋಸ್ಕರ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಿ. ಅದೇ ರೀತಿ four wheelers seat belt compulsory ಆಗಬೇಕು. ಇನ್ನು ಟೌನ್ನಲ್ಲಿ triple riding, using mobile while riding ಇಂಥವೆಲ್ಲ ಅಫೆನ್ಸಸ್ ಯಥೇಚ್ಛವಾಗಿದೆ. ಅದಕ್ಕೆ ಇನ್ಮೇಲೆ ರಿಪೀಟೆಡ್ ಆಗಿ RTO ಮತ್ತು ನಮ್ಮ ಪೊಲೀಸ್ ಸಹಕಾರದಿಂದ ನಾವು ಈ ಈ ಈ ಥರ ಅಫೆನ್ಸ್ಗಳಿಗೆ ಕಡಿವಾಣ ಹಾಕಬೇಕಂತ ನಿರ್ಧರಿಸಿದ್ದೀವಿ. ಇದರೊಂದಿಗೆ ನಮ್ಮ ಪೊಲೀಸರೊಂದಿಗೆ ನಮ್ಮ ಪಬ್ಲಿಕ್ದು ಸಹ ತುಂಬ ಸಹಕಾರ ನಮಗೆ ಅತ್ಯವಶ್ಯಕವಾಗಿ ಇರುತ್ತೆ. ಆದ್ದರಿಂದ ದಯಮಾಡಿ ಪೊಲೀಸರೊಂದಿಗೆ, RTO ಅಧಿಕಾರಿಗಳೊಂದಿಗೆ ಸಹಕರಿಸಿ ಕಾನೂನು ಪಾಲನೆ ಮಾಡುವುದರಲ್ಲಿ ನೀವೆಲ್ಲರೂ ಪಾಲ್ಗೊಳ್ಳಬೇಕಂತ ನನ್ನ ಮನವಿ ಇದೆ.
ಸ್ಕೂಲೆಲ್ಲ ಅಳವಡಿಸ್ಕೊಂಡು ಎರಡೆರಡು ಮೂರು ಬಸ್ಸುಗಳು ಓಡಿಸ್ತಾ ಇದ್ದಾರೆ ಅಂತ ಮಾಹಿತಿ ಇದೆ ಸರ್.
ಖಂಡಿತ ಕೊಡಿ ಅಂತ ದಾಖಲೆ ಎಲ್ಲ ಏನೋ ಕೊಟ್ಟರೆ ಖಂಡಿತ ನಾವು ಕ್ರಮ ಕೈಗೊಳ್ತೀವಿ. ಎರಡು ಬಸ್ಸು ನಾವು ಕೊಡಿ, ನಾವು ಕಾನ್ಫಿಡೆನ್ಸಲ್ ಆಗಿ ಅದನ್ನು ನಾವು ಕಾರ್ಯಾಚರಣೆ ಮಾಡ್ತೀವಿ.
ಮತ್ತು ದಾಖಲೆಗಳು ಸೂಕ್ತ ಇಲ್ಲ, ಇನ್ಶೂರೆನ್ಸ್ ಇಲ್ಲ, FC ಇಲ್ಲ ಅಂಥ ವಾಹನಗಳು ಸಹ ಜಾಸ್ತಿ ಓಡ್ತಾ ಇದೆ ಈ ಸ್ಕೂಲ್ದು.
ಖಂಡಿತ ನೀವು ಏನೇ ದಾಖಲೆ ನಾವು ನಿರಂತರವಾಗಿ ನಮ್ಮ ಇಲಾಖೆಯಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಜೊತೆ, ನಮ್ಮ ಪೊಲೀಸರ ಜೊತೆ ನಾವು ನಿರಂತರ ಕೆಲಸ ಮಾಡ್ತೀವಿ. ನಾವು ಇದರ ಬಗ್ಗೆ ಕ್ರಮ ಕೈಗೊಳ್ತೀವಿ. ಸ್ಕೂಲು ವ್ಯಾನ್ಗಳಲ್ಲಿ ಎರಡು ಬಸ್ಗಳನ್ನ ಚೆಕ್ ಮಾಡಿದ್ದೀವಿ. ಅದರಲ್ಲಿ ಒಂದು ಟ್ಯಾಕ್ಸ್ ಇಲ್ಲ, FC ಇಲ್ಲ. ಸೊ ಅದು ಎರಡು ಗಾಡಿಗಳನ್ನ ನಾವು ಇಲ್ಲಿ ಇಟ್ಕೊಂಡಿದ್ದೀವಿ. ಗಾಡಿಗಳು ಚೆಕ್ ಮಾಡ್ತಾ ಇದ್ದೀವಿ. ಗಾಡಿ ಅಕಸ್ಮಾತ್ ಯಾವ ದಾಖಲೆ ಇಲ್ಲ ಅಂದರೆ ಗಾಡಿಗಳು ಸೀಸ್ ಮಾಡ್ತೀವಿ.
ನಾವು ಕಾರ್ಯಾಚರಣೆ ಮಾಡ್ತೀವಿ, ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ, ನಿರಂತರವಾಗಿ ಮಾಡ್ತೀವಿ.
ಸರ್, ಟಿಪ್ಪರ್ಗಳ ಮೇಲೆ ಎಲ್ಲ ಕಣ್ಣುಗಳು ಬೀಳುತ್ತೆ, ಇಂಥ ಪರಿಸ್ಥಿತಿ ಉಂಟಾಗಿದೆ ಸರ್.
ಹೌದು, ಅವ್ರು ಸೇಫ್ಟಿ ಮೆಜರ್ಸ್ ತಗೊಂಡು ಹೋಗ್ಬೇಕು ಅವರು. ಅವ್ರ ಜೊತೆಗೆ ಏನು ಗೊತ್ತಾ, ಸೇಫ್ಟಿ ಮೆಜರ್ಸ್ ಜೊತೆಗೆ ಪರ್ಮಿಟ್ ಇರಬೇಕು, ಅದು ವೇಟಿಂಗ್ ಬಿಲ್ ಇರಬೇಕು, ಎಲ್ಲ ದಾಖಲೆ ಇಟ್ಕೊಂಡು ಹೋಗ್ಬೇಕು ಅವರು. ಓವರ್ಲೋಡ್ ಆದರೆ ನಾವು ಖಂಡಿತ ಅದನ್ನು ಚೆಕ್ ಮಾಡಿಬಿಟ್ಟು ದಂಡ ಹಾಕ್ತೀವಿ.
ಸ್ವಲ್ಪ ಕೆಳಗೆ ಇಳಿ ಸ್ವಲ್ಪ.
ಈ ದಿವಸ ಚಿಂತಾಮಣಿ ಪಟ್ಟಣದ ಹೊರವಲಯದಲ್ಲಿ ನಮ್ಮ RTO Byreddy ಸಾಹೇಬರು, ನಮ್ಮ ಇನ್ಸ್ಪೆಕ್ಟರ್ ಅಂಡ್ ಸಿಬ್ಬಂದಿಯೊಂದಿಗೆ ಒಂದು ಸ್ಪೆಷಲ್ ಡ್ರೈವ್ ಮಾಡ್ತಾಯಿದ್ದೀವಿ. ಸುಮಾರು ದಿನದಿಂದ ಇತ್ತೀಚೆಗೆ ಡಿಸೆಂಬರಿಂದ ಹೆಲ್ಮೆಟ್ ಕಡ್ಡಾಯ ಮಾಡಿದ ಮೇಲೆ ಅಟ್ಲೀಸ್ಟ್ ಒಂದು 50% ಜನ ಹೆಲ್ಮೆಟ್ ಹಾಕ್ತಿದ್ದಾರೆ. ಬಟ್ ಆದರೆ ಹೆಲ್ಮೆಟ್ ಹಾಕೋದು ನಿಮ್ಮ ಸುರಕ್ಷತೆಗೋಸ್ಕರ, ನಿಮ್ಮ ಜೀವ ರಕ್ಷಣೆಗೋಸ್ಕರ ಅನ್ನೋದು ಮರೆತು ಪೊಲೀಸರಿಗೋಸ್ಕರ, ಪೊಲೀಸ್ ಫೈನ್ ಹಾಕ್ತಾರೆ ಅನ್ನೋ ಉದ್ದೇಶಕ್ಕೆ ನೀವು ಹೆಲ್ಮೆಟ್ ಹಾಕ್ತಿದ್ದೀರಾ, ಇದು ತಪ್ಪು. ಇನ್ನೂ ಕೆಲವರು ಇನ್ನೂ ಮುಂದುವರೆದು ಇಂಥ ಸೊಫಿಸ್ಟಿಕೇಟೆಡ್ ಏರ್ಫೋನ್ಸ್ ಇಟ್ಕೊಳ್ಳೋಕ್ಕೆ ಆಗುತ್ತೆ ಅವ್ರಿಗೆ, ಬಟ್ ಇದು ಹೆಲ್ಮೆಟ್ ಇಟ್ಕೊಳ್ಳೋಕ್ಕೆ ಆಗಲ್ಲ. ಅದಕ್ಕೆ ದಯಮಾಡಿ ಕಂಪಲ್ಸರಿ ನಿಮಗೋಸ್ಕರ, ನಿಮ್ಮ ಫ್ಯಾಮ್ಲಿಗೋಸ್ಕರ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಿ. ಅದೇ ರೀತಿ four wheelers seat belt compulsory ಆಗಬೇಕು. ಇನ್ನು ಟೌನ್ನಲ್ಲಿ triple riding, using mobile while riding ಇಂಥವೆಲ್ಲ ಅಫೆನ್ಸಸ್ ಯಥೇಚ್ಛವಾಗಿದೆ. ಅದಕ್ಕೆ ಇನ್ಮೇಲೆ ರಿಪೀಟೆಡ್ ಆಗಿ RTO ಮತ್ತು ನಮ್ಮ ಪೊಲೀಸ್ ಸಹಕಾರದಿಂದ ನಾವು ಈ ಈ ಈ ಥರ ಅಫೆನ್ಸ್ಗಳಿಗೆ ಕಡಿವಾಣ ಹಾಕಬೇಕಂತ ನಿರ್ಧರಿಸಿದ್ದೀವಿ. ಇದರೊಂದಿಗೆ ನಮ್ಮ ಪೊಲೀಸರೊಂದಿಗೆ ನಮ್ಮ ಪಬ್ಲಿಕ್ದು ಸಹ ತುಂಬ ಸಹಕಾರ ನಮಗೆ ಅತ್ಯವಶ್ಯಕವಾಗಿ ಇರುತ್ತೆ. ಆದ್ದರಿಂದ ದಯಮಾಡಿ ಪೊಲೀಸರೊಂದಿಗೆ, RTO ಅಧಿಕಾರಿಗಳೊಂದಿಗೆ ಸಹಕರಿಸಿ ಕಾನೂನು ಪಾಲನೆ ಮಾಡೋದ್ರಲ್ಲಿ ನೀವೆಲ್ಲರೂ ಪಾಲ್ಗೊಳ್ಳಬೇಕಂತ ನನ್ನ ಮನವಿ ಇದೆ.
ನಾವು ಕಾರ್ಯಾಚರಣೆ ಮಾಡ್ತೀವಿ ಅಂತ. ಅದೇ ದಿವಸ ಇವತ್ತು ನಾವು ನಿನ್ನೆ ಸಾಯಂಕಾಲ ನಾವು ಇದನ್ನು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ನಾವು DSP ಸಾಹೇಬ್ರ ಜೊತೆ ಮತ್ತು ಶಿವರಾಜ್ ಅವರು, ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ಎಲ್ಲ ಸೇರಿ, ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಇನ್ಸ್ಪೆಕ್ಟ್ರು ಎಲ್ಲ ಸೇರಿ ನಮ್ಮ ಇಲಾಖೆ ಜೊತೆಗೆ ಮತ್ತು ನಮ್ಮ ಪೊಲೀಸ್ ಇಲಾಖೆ ಜೊತೆಗೆ ಜಂಟಿಯಾಗಿ ಕಾರ್ಯಾಚರಣೆ ಬೆಳಗ್ಗೆಯಿಂದ ಮಾಡಿದ್ದೀವಿ. ಸುಮಾರು 9:30ರಿಂದ ಸ್ಟಾರ್ಟ್, 9, 9:30ರಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇದ್ರ ಜೊತೆಗೆ ನಾವು ಬರೀ ಹೆಲ್ಮೆಟ್ದೊಂದೇ ಅಲ್ಲ, ಅದ್ರ ಜೊತೆಗೆ ಬೇರೆ ಭಾರಿ ವಾಹನಗಳು, LG ವಾಹನಗಳು, ಆಟೋಗಳಲ್ಲಿ ಲಗೇಜ್ ಹಾಕ್ಕೊಂಡು ಮತ್ತು ಪ್ರಯಾಣಿಕರನ್ನು ವಿತೌಟ್ ಹೆಲ್ಮೆಟ್ಟು ಎಲ್ಲ ಅಂಥ ವೆಹಿಕಲ್ಗಳನ್ನೆಲ್ಲ ಇವತ್ತು ಸುಮಾರು ಒಂದು 100-150 ಗಾಡಿಗೆಲ್ಲ ಚೆಕ್ ಮಾಡಿದ್ವಿ. ಅದೇ ಸುಮಾರು ಒಂದು 20-30 ಗಾಡಿಗಳಿಗೆ ಎಲ್ಲ ಚೆಕ್ ರಿಪೋರ್ಟ್ ಕೊಟ್ಟಿದ್ದೀವಿ. ಸೊ ಇದು ನಿರಂತರವಾಗಿ ನಡೀತಾ ಇರುತ್ತೆ, ಇದು ಒಂದೇ ದಿವಸ ಅಲ್ಲ. ಸೊ ಇದ್ರ ಜೊತೆಗೆ ಬೇರೆ ಬೇರೆ ಸಾರ್ವಜನಿಕರು ಸಹ ಅಷ್ಟೇ, ನೀವು ಜವಾಬ್ದಾರಿಯಿಂದ ಅವರವರ ಅವರ ಕೆಲಸಗಳು ಅವರ ಜವಾಬ್ದಾರಿ ಕೆಲಸ ಮಾಡ್ಕೊಂಡಿದ್ರೆ ಎಲ್ಲರಿಗೂ ಅವರ ಕೆಲಸ ಜವಾಬ್ದಾರಿ ಕಮ್ಮಿ ಆಗುತ್ತೆ. ಅದಕ್ಕೆ ಅದೇ ಜೊತೆ ನಮ್ಮ ಚಿಂತಾಮಣಿ ಪತ್ರಕರ್ತರು ಸಹ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದೇ ಜೊತೆ ಇನ್ನು ಮುಂದೆ ಸಹ ಸಹಕಾರ ಕೊಟ್ಟು ಇದೇ ಥರ ನೀವು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ ನಿಮ್ಮ ಇದ್ರ ಜೊತೆಗೆ ನಾವೇ ನಿರಂತರವಾಗಿ ಮಾಡಬೇಕು ಅಂತೇನಿಲ್ಲ, ಅವರ ಜವಾಬ್ದಾರಿ ಅವರ ಕೆಲಸ ಮಾಡ್ಕೊಂಡು ಹೋದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಸೊ ಇದ್ರ ಉದ್ದೇಶ ಏನಿಲ್ಲ, ಅಪಘಾತಗಳು ಕಮ್ಮಿ ಮಾಡೋದು. ಮತ್ತು ಈ ಇತ್ತೀಚೆಗೆ ಚಿಂತಾಮಣಿಯಲ್ಲಿ ಅತಿ ಹೆಚ್ಚು ಅಪಘಾತಗಳಾಗ್ತಾ ಇದೆ, ಅದನ್ನು ಕಡಿವಾಣ ಮಾಡೋ ಉದ್ದೇಶದಿಂದ ಮತ್ತು ಹೆಲ್ಮೆಟ್ಗಳದ್ದು ಇಂಪಾರ್ಟೆಂಟು. ಅದಕ್ಕೆ ಇವಾಗಲೇ ನಮ್ಮ ಸಾಹೇಬರು ಹೇಳಿದ್ದಾರೆ 50% ಕಮ್ಮಿ ಆಗಿದೆ. ಇದು ನಿರಂತರವಾಗಿ ನಾವು ಮಾಡ್ತೀವಿ, ಇದು ನಮ್ಮ ಇಬ್ಬರು ಸಹಯೋಗದಿಂದ ಮಾಡ್ತೀವಿ, ಕೆಲಸ ಮಾಡ್ತೀವಿ, ಇನ್ನು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ.